ಎಲ್ಲರಿಗೂ ನನ್ನ ನಮಸ್ಕಾರಗಳು. LBA based unit test question paper 10th science ಅಂದ್ರೆ 10ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ LBA ಆಧಾರಿತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನು ಈ ಒಂದು ಇದರಲ್ಲಿ ನೋಡೋಣ. ಘಟಕ ತೆಗೆದುಕೊಂಡಿರ್ತಕ್ಕಂಥ ಘಟಕ ಯಾವುದು ಅಂದ್ರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಅಧ್ಯಾಯ 4 ಅನ್ನುವಂಥದ್ದು ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಒಂದು ಘಟಕ. ಈ ಘಟಕ LBA ಆಧಾರಿತವಾಗಿ 20 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಒಂದನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರಗಳೊಡನೆ ಬರೆಯಿರಿ ಅಂತ ಪ್ರಶ್ನೆ ಒಂದನೇದು. ಕಾರ್ಬನ್ ಪರಮಾಣು ತನ್ನ ಹೊರ ಕವಚದಲ್ಲಿ ಹೊಂದಿರುವ ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? 1, 2, 3, 4 ಅನ್ನುವಂಥದ್ದು. ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುತ್ತದೆ. ಕಾರ್ಬನ್ ಈ ಅನನ್ಯ ಗುಣವನ್ನ ಸಾರ್ವನೀಕರಣ, ಕೆಟನೀಕರಣ, ಹೈಡ್ರೋಜನೀಕರಣ, ಐಸೋಮರೀಕರಣ ಅಂತಕ್ಕಂಥ ಉತ್ತರ. ಸೂಕ್ತವಾದ ಉತ್ತರಗಳನ್ನು ಆಯ್ಕೆ ಮಾಡಿ ಕ್ರಮಾಕ್ಷರಗಳನ್ನ ಬರೀತಕ್ಕಂಥ. ಅನುರೂಪ ಶ್ರೇಣಿಗಳಲ್ಲಿನ ಎರಡು ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರಗಳಲ್ಲಿ ಕಂಡುಬರುವ ವ್ಯತ್ಯಾಸ CH2, CH4, C2H2, C2H4 ಅನ್ನುವಂಥದ್ದು. ಇನ್ನು ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಕಂಡುಬರುವ ಅಪರ್ಯಾಪ್ತ ಸಂಯುಕ್ತ ಮಿಥೇನ್, ಈಥೇನ್, ಈಥೀನ್, ಈಥೈನ್ ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ 1 ಅಂಕದ ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ, ಒಟ್ಟು 5 ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಐದನೇ ಪ್ರಶ್ನೆ 5 to 8% acetic ಆಮ್ಲದ ಜಲೀಯ ದ್ರಾವಣವನ್ನು ಏನೆಂದು ಕರೆಯುತ್ತಾರೆ? ಆರನೇ ಪ್ರಶ್ನೆ ಕೀಟೋನ್ಗಳ ಕ್ರಿಯಾತ್ಮಕ ಗುಂಪಿನ ರಚನಾ ಸೂತ್ರವನ್ನು ಬರೆಯಿರಿ. ಇನ್ನು ಏಳನೇ ಪ್ರಶ್ನೆ ಅನುರೂಪ ಶ್ರೇಣಿ ಎಂದರೇನು? ಎಂಟನೇ ಪ್ರಶ್ನೆ ಹೈಡ್ರೋಜನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕೆ ರಚನೆ ಬರೆಯಿರಿ. ಒಂಬತ್ತನೇ ಪ್ರಶ್ನೆ ಕಾರ್ಬನ್ ಸಂಯುಕ್ತಗಳು ಸಾಮಾನ್ಯವಾಗಿ ಇಂಧನಗಳಾಗಿ ಬಳಸುತ್ತಾರೆ ಏಕೆ? ಇನ್ನು ನೆಕ್ಸ್ಟ್ ಕ್ವಶನ್ 2 ಅಂಕದ ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ, ಒಟ್ಟು 4 ಅಂಕಗಳಂದ್ರೆ 2 ಪ್ರಶ್ನೆಗಳು. ಸಹವೆಲೆನ್ಸಿ ಸಂಯುಕ್ತಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆ ಇರಲು ಕಾರಣ ಕೊಡಿ. 11ನೇ ಪ್ರಶ್ನೆ ಸಹವೆಲೆನ್ಸಿ ಸಂಯುಕ್ತಗಳು ಸಾಮಾನ್ಯವಾಗಿ ವಿದ್ಯುತ್ನ ದುರ್ಬಲ ವಾಹಕಗಳಾಗಿವೆ, ಕಾರಣ ಕೊಡಿ. ಇನ್ನು ನಾಲ್ಕನೇ ಪ್ರಶ್ನೆ 3 ಅಂಕದ ಒಂದು ಪ್ರಶ್ನೆ ಇದೆ. ಕಾರ್ಬನ್ ಪರಮಾಣುಗಳು ಅನಾಯನ್ ಮತ್ತು ಕ್ಯಾಟಯಾನ್ಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಇನ್ನು 4 ಅಂಕದ ಪ್ರಶ್ನೆ 13ನೇ ಪ್ರಶ್ನೆ ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ, ಗಡಸು ನೀರಿನಲ್ಲಿ ಮಾರ್ಜಕಗಳು ಏಕೆ ಪರಿಣಾಮಕಾರಿ ಅನ್ನುವಂಥ ಉತ್ತರವನ್ನ. ಈಗ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರವನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಯಲ್ಲಿ ಈಗಾಗಲೇ ಒಂದನೇ ಪ್ರಶ್ನೆಗೆ ಇಲ್ಲಿ ಹೊಂದಿರುವ ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂದ್ರೆ 4. ಕಾರ್ಬನ್ ಮತ್ತು ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುವ ಕಾರ್ಬನ್ನ ಈ ಅನನ್ಯ ಗುಣವನ್ನು ಕ್ಯಾಟನೀಕರಣ ಎಂದು ಕರೆಯುತ್ತಾರೆ. ಅನುರೂಪ ಶ್ರೇಣಿಗಳಲ್ಲಿನ ಎರಡು ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರಗಳಲ್ಲಿ ಕಂಡುಬರುವ ವ್ಯತ್ಯಾಸ ಅಂದರೆ CH2 ಅನ್ನುವಂಥ ಎ ಆಪ್ಷನು. ನಾಲ್ಕನೇದು ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಕಂಡು ಬರುವ ಅಪರ್ಯಾಪ್ತ ಸಂಯುಕ್ತ ಇಥೀನ್ ಅನ್ನುವಂತ ಉತ್ತರ. ಇನ್ನು 5 to 8% acetic ಆಮ್ಲದ ಜಲೀಯ ದ್ರಾವಣವನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ವಿನೆಗರ್ ಅಂತ ಕರೆಯುತ್ತಾರೆ. ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಸಂಕಲನ ಕ್ರಿಯೆಯನ್ನು ಬಳಸಲಾಗುತ್ತದೆ. ಈ ಪ್ರಶ್ನೆಯಲ್ಲಿ ಮೇಲ್ಗಡೆ ಬದಲಾಯಿಸಿದ್ದೇನೆ, ಹಾಗಾಗಿ ಸರಿಪಡಿಸಿಕೊಳ್ಳಿ ಮತ್ತು ಇದರ ಒಂದು PDF link ಅನ್ನು ಈ ಪ್ರಶ್ನೆಯನ್ನು ಸರಿಪಡಿಸಿ PDF link ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುತ್ತೆ. ಸಾಮಾನ್ಯವಾಗಿ ಸಸ್ಯಜನ್ಯ ಎಣ್ಣೆಗಳು ಅಪರ್ಯಾಪ್ತ ಕಾರ್ಬನ್ ಸರಪಳಿ ಸಂಯುಕ್ತಗಳನ್ನು ಹೊಂದಿವೆ. ಸಂಕಲನ ಕ್ರಿಯೆಯಿಂದ ಈ ಸಂಯುಕ್ತಗಳನ್ನು ಪರ್ಯಾಪ್ತ ಕಾರ್ಬನ್ ಸರಪಳಿ ಸಂಯುಕ್ತಗಳಾಗಿ ಪರಿವರ್ತಿಸಬಹುದು. ಆದ್ದರಿಂದ ಇದನ್ನು ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸುತ್ತಾರೆ. ಅನುರೂಪ ಶ್ರೇಣಿ ಎಂದರೇನು? ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿರುವ ಆದರೆ ಕ್ರಮಾನುಗತ ಸದಸ್ಯರ ಅಣುಸೂತ್ರಗಳ ನಡುವೆ ಘಟಕ ವ್ಯತ್ಯಾಸ ಕಂಡುಬರುವ ಕಾರ್ಬನ್ ಸಂಯುಕ್ತಗಳ ಶ್ರೇಣಿಗಳಿಗೆ ಅನುರೂಪ ಶ್ರೇಣಿಗಳು ಎನ್ನುವರು. ಹೈಡ್ರೋಜನ್ ಅಣುವಿನ ಎಲೆಕ್ಟ್ರಾನ್ ಚುಕ್ಕೆ ರಚನೆಯನ್ನು ಬರೆಯಲಿ. ಆಲ್ರೆಡಿ ಚುಕ್ಕೆ ರಚನೆಯನ್ನು ಬರೆಯಲಾಗಿದೆ. ಕಾರ್ಬನ್ ಸಂಯುಕ್ತಗಳು ಸಾಮಾನ್ಯವಾಗಿ ಇಂಧನಗಳಾಗಿ ಬಳಸುತ್ತಾರೆ. ಏಕೆ? ಈ ಸಂಯುಕ್ತಗಳು ದಹನ ಕ್ರಿಯೆಯಲ್ಲಿ ಅಧಿಕ ಪ್ರಮಾಣದ ಉಷ್ಣ ಮತ್ತು ಬೆಳಕನ್ನು ಬಿಡುಗಡೆಗೊಳಿಸುತ್ತವೆ. 2 ಅಂಕದ ಪ್ರಶ್ನೆಗಳಿಗೆ ಉತ್ತರ. 10ನೇ ಪ್ರಶ್ನೆ, ಸಹವೆಲೆನ್ಸಿ ಸಂಯುಕ್ತಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆ ಇರಲು ಕಾರಣ ಕೊಡಿ. ಸಹವೆಲೆನ್ಸಿ ಬಂಧಗಳಿಂದಾಗಿ ಸಂಯುಕ್ತಗಳಲ್ಲಿ ಅಂತರಾಣ್ವಿಕ ಬಲ ಕಡಿಮೆ ಇರುವುದರಿಂದ ಇವುಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದು ಕಡಿಮೆ ಇರುತ್ತದೆ. ಇನ್ನು ಸಹವೆಲೆನ್ಸಿ ಸಂಯುಕ್ತಗಳು ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳಾಗಿಯೇ ಕಾರಣ ಕೊಡಿ. ಸಹವೆಲೆನ್ಸಿ ಬಂಧಗಳಿಂದಾಗಿ ಸಂಯುಕ್ತಗಳು ವಿದ್ಯುತ್ ಆವೇಶಯುಕ್ತ ಕಣಗಳನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಇವು ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳು. ಇನ್ನು 3 ಅಂಕದ ಪ್ರಶ್ನೆಗಳು, ಒಂದೇ ಒಂದು ಪ್ರಶ್ನೆ ಇದೆ. ಕಾರ್ಬನ್ ಪರಮಾಣುಗಳು ಅನಯನ್ ಮತ್ತು ಕ್ಯಾಟಯಾನ್ಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಕಾರ್ಬನ್ ಪರಮಾಣುವಿನ ಬೀಜ ಕೇಂದ್ರಕ್ಕೆ ಹೆಚ್ಚುವರಿಯಾಗಿ ಪಡೆದ 4 ಎಲೆಕ್ಟ್ರಾನ್ಗಳನ್ನು ಹಿಡಿದುಕೊಳ್ಳುವುದು ಕಷ್ಟ. ಹಾಗೆ ಕಾರ್ಬನ್ ಪರಮಾಣುವಿನಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರಹಾಕಲು ಅಧಿಕ ಪ್ರಮಾಣದ ಶಕ್ತಿ ಬೇಕಾಗುತ್ತದೆ. ಆದ್ದರಿಂದ ಅಥವಾ ಅಯಾನ್ ಉಂಟು ಮಾಡಲು ಸಾಧ್ಯವಿಲ್ಲ ಅನ್ನುವಂಥ. ಇನ್ನು 4 ಅಂಕದ ಪ್ರಶ್ನೆ, ಇಲ್ಲಿ ಒಂದೇ ಪ್ರಶ್ನೆ ಇದೆ. ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಗಡಸು ನೀರಿನಲ್ಲಿ ಮಾರ್ಜಕಗಳು ಏಕೆ ಪರಿಣಾಮಕಾರಿ ಅನ್ನುವಂಥದ್ದು. ಮೊದಲ ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ನೋಡೋಣ. ಆನಂತರ ಬೀಜ. ಸಾಬೂನಿನ ಅಣುಗಳ ಉದ್ದ ಸರಪಳಿ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಈ ಅಣುವಿನ ಅಯಾನಿಕ್ ತುದಿಯ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆಯೊಂದಿಗೆ ವರ್ತಿಸಿ ಮಿಸೆಲ್ಸ್ ಎಂಬ ರಚನೆಗಳನ್ನು ಉಂಟು ಮಾಡುತ್ತದೆ. ಇದು ನೀರಿನಲ್ಲಿ ಎಮಲ್ಟನ್ ಅನ್ನು ಉಂಟು ಮಾಡುತ್ತದೆ. ಮಿಸೆಲ್ಗಳು ಕಲ್ಮಶವನ್ನು ಕತ್ತರಿಸಿ ಹೊರಹಾಕುತ್ತವೆ. ಇನ್ನು ಗಡಸು ನೀರಿನಲ್ಲಿನ ಮಾರ್ಜಕಗಳ ಪರಿಣಾಮಗಳು ಬರೆಯಿರಿ. ಗಡಸು ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂ ಲವಣಗಳು ಇರುತ್ತವೆ. ಮಾರ್ಜಕಗಳು ಗಡಸು ನೀರಿನಲ್ಲಿ ಸಾಬೂನಿನಂತೆ ಜಲ ವಿಲೀನಗೊಳ್ಳದ ಒತ್ತಡವನ್ನು ಉಂಟು ಮಾಡುವುದಿಲ್ಲ. ಆದ್ದರಿಂದ ಇವು ಗಡಸು ನೀರಿನಲ್ಲಿಯೂ ಪರಿಣಾಮಕಾರಿ. ಅಥವಾ ಮಾರ್ಜಕಗಳು ಗಡಸು ನೀರಿನ ಲವಣಗಳೊಂದಿಗೆ ಪ್ರತಿಕ್ರಿಯಿಸಿದರೂ ಸಹ ಮಿಸೆಲ್ ರಚನೆಗೆ ಅಡ್ಡಿಪಡಿಸುವುದಿಲ್ಲ. ಈ ರೀತಿಯಾಗಿ ಒಂದು ಇಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ LB ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.